ಹುಕ್ಕೇರಿ ಅಭಿವೃದ್ಧಿ ಪರ್ವ ಆರಂಭ. ಹುಕ್ಕೇರಿ ತಾಲೂಕಿನ ಅಮ್ಮಣ್ಣಗಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಅಕ್ಕಿವಾಟೆ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಶಿರಗಾಂವ್ ಗ್ರಾಮದಲ್ಲಿ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಶಿರಗಾಂವ್ ಇವರ ವತಿಯಿಂದ ಲಿಂಗಾಯತ ಸಮಾಜದವರ ಉಪಯೋಗಕ್ಕಾಗಿ ಕಮಿಟಿ ಆವರಣದಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಅಮ್ಮಣ್ಣಗಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ನಿಡಸೋಸಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ವಡ್ಡರ ಗಲ್ಲಿಯಲ್ಲಿ ದುರ್ಗಾದೇವಿ ದೇವಸ್ಥಾನದ ಹತ್ತಿರ ಭೋವಿ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಅಮ್ಮಣ್ಣಗಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಕೇಸ್ತಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಕಣಗಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಭೈರಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ರು ಇಪ್ಪತ್ತೈದು ಲಕ್ಷಗಳು ಮಂಜೂರು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಉನ್ನತೀಕರಣ ಕಾಮಗಾರಿಗೆ ರು ಐವತ್ತು ಲಕ್ಷಗಳು ಮಂಜೂರು. ಹುಕ್ಕೇರಿ ಅಭಿವೃದ್ಧಿಯೇ ಏಕಮಾತ್ರ ಗುರಿ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಂದ ಹುಕ್ಕೇರಿ ತಾಲೂಕಿಗೆ ಭರ್ಜರಿ ಗಿಫ್ಟ್. ಎಸ್ ವೀಕ್ಷಕರೇ, ಹುಕ್ಕೇರಿ ತಾಲೂಕಿನ ಅಭಿವೃದ್ಧಿ ಪರ್ವ ಪ್ರಾರಂಭವಾಗಿದೆ. ಅದು ಏನಂತೀರಾ, ಯಾರಿಂದ ಯಾರಿಗೆ ಅಂತಾನ ನೀವೇ ನೋಡಿ janaseva suddiಯಲ್ಲಿ. ಮತ್ತೆ ಇನ್ನು ಉಳಿದ ಸಮುದಾಯದ ಅಭಿವೃದ್ಧಿಗೆ ಎರಡನೆಯ ಹಂತದಲ್ಲಿ ಬಿಡುಗಡೆ ಮಾಡಲಾಗುವುದು ಎಂದು ಸಚಿವರು ತಿಳಿಸಿದ್ದಾರೆ.